ಶ್ರೀ ಸಿದ್ಧಸ್ಯ ಷಣ್ಮುಖಸ್ಯ ರಾಮನಾಮತ್ರಯರ್ಭೂತ್ವ ತ್ರಯೋರೇಕಂ ಮೂರ್ತಿ ಗುರು ರಾಮಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ ಅಹಂ ಗುರುಮಾಶ್ರಯೇ. ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ರಾಮಾರೂಢ ಮಹಾಸ್ವಾಮಿಗಳವರ, ಸದ್ಗುರು ರಂಗನಾಥ ಮಹಾಸ್ವಾಮಿಯ ಕರ್ತೃಗದ್ದಿಗೆಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸುಕ್ಷೇತ್ರ ರಂಗನಾಥ ಮಹಾಸ್ವಾಮಿಯ ಕಾರ್ತಿಕೋತ್ಸವದ ನಿಮಿತ್ತ ಹಮ್ಮಿಕೊಂಡಿರುವ ಒಂಬತ್ತನೇ ವರ್ಷದ ಜಾತ್ರಾ ಮಹೋತ್ಸವ, vedanta ಪರಿಷತ್ ಹಾಗೂ ಮಹಾರಥ ನವನಿರ್ಮಾಣವಾಗಿರುವಂತಹ ರಥದ ಒಂದು ಮಹಾರಥೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ವಹಿಸಿಕೊಂಡಿರ್ತಕ್ಕಂತಹವರು ಪರಮ ಪೂಜ್ಯರು ಶ್ರೀಮನ್ ನಿರಂಜನ ಜಗದ್ಗುರುಗಳು, ಸುಕ್ಷೇತ್ರ ಯಾವ ಬಾಲೆಹೊಸೂರಿನ ಮಠ ಹಾಗೂ ಭಾವೈಕ್ಯತಾ ಸಂಸ್ಥಾನ ಮಹಾಪೀಠ ಶಿರಹಟ್ಟಿ ಹಾಗೂ ಬಾಲೆಹೊಸೂರು ಎರಡು ಮಹಾಮಠದ ಪೀಠಾಧ್ಯಕ್ಷರು ಪರಮ ಪೂಜ್ಯರು ಬಹಳ ಸುಂದರವಾಗಿರತಕ್ಕಂಥ ತಮ್ಮ ಆಶೀರ್ವಚನಗಳನ್ನು ರಾಜ್ಯದ ಮೂಲೆ ಮೂಲೆಗಳಲ್ಲಿ ನಾವೆಲ್ಲರೂ ಯೂಟ್ಯೂಬ್ ಮೂಲಕ ನೋಡ್ತಾ ಇದ್ದೆವು. ಅತಿ ಇಂಥ ಕಲಿಯುಗದಲ್ಲಿ ಅನೇಕರು ತಮ್ಮ ಬಾಯಿಗೆ ಬಂದ ಹಾಗೆ ಮಾತನಾಡುವ ಕಾಲದಲ್ಲಿ ಯಾವ ಬಸವಣ್ಣನವರ ಬಾಯಿಯಿಂದ ಬಂದಿರತಕ್ಕಂಥ ನುಡಿದರೆ ಮುತ್ತಿನ ಹಾರದಂತಿರಬೇಕು, ಅದಕ್ಕನುಗುಣವಾಗಿ ಮುತ್ತುಗಳ ಹಾರದಲ್ಲಿ ಮುತ್ತುಗಳನ್ನು ಜೋಡಿಸಿದರೆ ಎಷ್ಟು ಸುಂದರವಾಗಿ ಕಾಣುತ್ತದೆಯೋ ಹಾಗೆ ತಮ್ಮ ಆಶೀರ್ವಚನವನ್ನು ಸಭೆಗೆ ದಯಪಾಲಿಸಲಿರುವ ಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮೀಜಿ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದ ಒಂದು 5 ದಿನಗಳ ನೇತೃತ್ವವನ್ನು ವಹಿಸಿಕೊಂಡಿರುವಂಥವರು ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು, ಈ ಒಂದು ಭಾಗದ ಅಕ್ಕನ ಪರಾವತಾರಿಗಳೆಂಬ ನಾಮಾಂಕಿತವನ್ನು ಪಡೆದಿರುವಂತಹ ಸುಕ್ಷೇತ್ರ ಅನಗವಾಡಿ ಹಾಗೂ ಸುನಗ, ಶಿಮಿಕೇರಿ, ಬನ್ನಿದೀನಿ 5-6 ಮಠಗಳ ಪೀಠಾಧ್ಯಕ್ಷರಾಗಿರುವಂತಹ ಅನುಶಿಯಾ ಮಾತಾಜಿ ಅವರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡುತ್ತಾ, ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಬಹಳ ಸುಂದರವಾಗಿ ಹಾಡಿನ ಮೂಲಕ ನಿಮಗೆಲ್ಲರಿಗೂ ಜಾಗ್ರ ಮಾಡಿಕೊಂಡು ಯೂಟ್ಯೂಬ್ನಲ್ಲಿ ನೋಡಬೇಕು ಅವ್ರ ಪ್ರವಚನಗಳನ್ನು. ಬಹಳ ಬೆಲೆಯುಳ್ಳಂಥ ತಮ್ಮ ಒಂದು ಪುರಾಣ ಪ್ರವಚನಗಳನ್ನು ನೀಡ್ತಾ ಇದ್ದಾರೆ. ಸುಕ್ಷೇತ್ರ ಹುಲ್ಯಾಳದ ಓಂಕಾರ ಸಿದ್ಧಾರೂಢ ಮಹಾಮಠದ ಪೀಠಾಧ್ಯಕ್ಷರಾಗಿರುವಂತಹ ಶ್ರೀದೇವಿ ಮಾತಾಜಿ ಅವರಿಗೂ ಭಕ್ತಿಯ ಪ್ರಣಾಮಗಳನ್ನು ಜೋರಾದ ಚಪ್ಪಾಳೆಯೊಂದಿಗೆ ಸಮರ್ಪಣೆ ಮಾಡುತ್ತಾ, ಅದರಂತೆ ಒಂದು 5 ಮಿನಿಟ್ ಲೇಟ್ ಆಯ್ತು ನನಗೆ. ಅಲ್ಲೇ ಅಪ್ಪ ಅವ್ರಿಗೆ ಗಾಡಿ ಮುಂದೆ ಬಾ ಅಂತಂದ್ರೆ ನನಗೆ ಅಲ್ಲಿ ನಮ್ಮ ಇವರು ತುಳಸಕ್ಕ ಅಕ್ಕ ಅವರು, ಯಪ್ಪ ನೀವು ನಿಂದ್ರಿ, ಅಮ್ಮ ಅವ್ರು ಒಬ್ಬರಾಗ್ಯಾರ ಅಂತ ಅಲ್ಲಿ ಕರ್ಕೊಂಡ್ರು. ಗುದ್ದಾಡಿ ಬಂದ್ರೆ ನಮ್ಮ ಚೇರ್ಮನ್ ಸಿದ್ದಪ್ಪ ಅವ್ರು ಹೊಲದ ಮಗ್ಲು ಟ್ರಕ್ ಸಿಕ್ಕೊಂಡದ, 2 ಟ್ಯಾಕ್ಟರ್ ಅಡ್ಡ ಹಚ್ಚಿಬಿಟ್ಟಾರ. ಅದಕ್ಕೆ ಎಲ್ಲಿ ಹಾದು ಬರ್ಬೇಕು ನಾನು? ಒಡ್ನ್ಯಾಗ ಆಚೆ ಕಡೆ ಹಾಸ್ಕೊಂಬನ್ನಿ ಗಾಡಿ. ಇಲ್ಲಿ ಫೋನ್ ಮಾಡಿ ದೊಡ್ಡವರು ಆಮೇಲೆ ಮಾತಾಡಲಿ ಅಂತ ಆದ್ರೂ ಕೂಡ ಅಪ್ಪ ಅವ್ರು ತಗೊಂಡ್ರು. ಅವರಲ್ಲಿ ವಿಷಾದವನ್ನು ಮಾಡಿಕೊಂಡು ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಹದುಳ ಹೃದಯದ ಸಾಕಾರ ಮೂರ್ತಿಗಳು, ಕನಕಪೀಠದ ಶಿರುಳದ ಮಠದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂತಹ ಚಿನ್ಮಯಾನಂದ ಮಹಾಪೂಜ್ಯರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡೋಣ. ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಹದುಳ ಹೃದಯದ ಯುವ ಯತಿಗಳು, ವಿಮಲ ಮತಿಗಳು ಆಗಿರುವಂತಹ ಹುಚ್ಚೇಶ್ವರ ಮಠದ ಫಕೀರೇಶ್ವರ ಮಹಾಸ್ವಾಮೀಜಿ ಬೀಳಿಗೆ ಅವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ಸಂಚಾಲಕರು, ಹಿರಿಯರು, ಜ್ಞಾನವೃದ್ಧರು, ವಯೋವೃದ್ಧರು ಆಗಿರುವಂತಹ ನಮ್ಮ ಪುಂಡ್ಲಿಕಜ್ಜ ಅವರ ಶ್ರೀಚರಣಕ್ಕೂ ಭಕ್ತಿ ನಮನಗಳನ್ನು ಸಮರ್ಪಣೆ ಮಾಡಿ, ಅದರಂತೆ ಉಭಯ ಕಲಾವಿದರಿಗೂ ಈ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವಂಥ ಸುಕ್ಷೇತ್ರ ಯಳ್ಳಿಗುತ್ತಿ ಗ್ರಾಮದ ಸಕಲ ಗುರು ಹಿರಿಯರಿಗೂ, ತಾಯಂದಿರಿಗೂ, ಶರಣರಿಗೂ, ಆಜುಬಾಜು ಗ್ರಾಮದಿಂದ ಆಗಮಿಸಿರುವ ಶಿವಶರಣ ಶರಣೀಯರೇ, ನಿಮ್ಮೆಲ್ಲರಿಗೂ ವಂದನೆಗಳು. ಇದನ್ನು ದಿವಸ ಹೇಳ್ತಿದ್ದಿಲ್ಲ, ಮತ್ತೊಂದು 2 ಮಿನಿಟ್ ಅವರ ಅಪ್ಪವರು ಎಲ್ಲ ಅವರು ಸಂಚಾಲಕ ಮಾಡ್ರಿ ಅಂದ್ರೆ ಅಪ್ಪವರು ಮಾಡಿದ್ದಾರೆ. ಅದರ ಬಗ್ಗೆ ಒಂದು 2 ನಿಮಿಷ ಹೆಚ್ಚಾಗ್ಯದ, ಇನ್ನು 2-3 ನಿಮಿಷನಲ್ಲಿ ಬಿಡ್ತಾ ಇದ್ದೀನಿ. ಅದೇನು ಅಂದ್ರೆ ಇವತ್ತಿನ ವಿಚಾರ, ಪರಬ್ರಹ್ಮದರುವಿನಿಂದ ಉರೆ ಜಾಣ್ಮೆ ಉಂಟೆ ಅಂತ. ಈ ಜಗತ್ತಿನೊಳಗೆ ಏನೆಲ್ಲ ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ ನಾವು, ಅರಿವು ನಮಗೆ ಎದರದಿರಬೇಕು ಅಂದರೆ ಬ್ರಹ್ಮನನ್ನ ತಿಳಿಯುವುದಕ್ಕಿಂತಲೂ ಬೇರೆ ಯಾವುದಾದರೂ ಈ ಜಾಣತನ ಜಗತ್ತಿನೊಳಗೆ ಐತನ ಅಂತಂದರೆ ಇಲ್ಲ ಉತ್ತರದ. ಪರಬ್ರಹ್ಮನನ್ನು ತಿಳಿಯಲಿಕ್ಕೇನೆ ಈ ಮನುಷ್ಯ ಜನ್ಮ ಬಂದದ, ನಾನು ಯಾರು ಅನ್ನುವುದನ್ನು ತಿಳಿಯುವುದಕ್ಕೋಸ್ಕರನ ಬಂದದ. ಆ ಬ್ರಹ್ಮನ ಅರಿವು ಆಯಿತು ಅಂತಂದರೆ ಆ ಬ್ರಹ್ಮನ ಅರಿವಿಗೂ ನಮ್ಮ ಸ್ವರೂಪದ ಜ್ಞಾನಕ್ಕೂ ಭಿನ್ನಿಲ್ಲ. ಒಂದೇ ಮಾತು ತಿಳ್ಕೊಂಬಿಡ್ರಿ, ನೀವು ಭಾಳ ಗುದ್ದಾಡಬೇಡ್ರಿ. ನಾವು ನೀವು ಎಲ್ಲಿಂದ ಬಂದೀವು ಅನ್ನುವಂಥ ಜ್ಞಾನ ಆಯ್ತಂದ್ರೆ ಬ್ರಹ್ಮನ ಅರಿವು ಸಿಕ್ಕ ಬಿಡತೈತಿ. ಬ್ರಹ್ಮಪುರ ಬ್ರಹ್ಮನ ಸ್ಥಳ ಮೂಲ ಸ್ಥಳ ನಮಗೆ ಸಿಕ್ಕ ಬಿಡತದ. ನೀವು ಎಲ್ಲಿದ್ದ ಬಂದಿರಿ ಈಗ? ನೀವು ಎಲ್ಲಿದ್ದ ಬಂದಿರಿ?
ಇದೇನಪ್ಪ ಎಂದೂ ಇವತ್ತೇ ಕೇಳಕತ್ತಿ ಅಂದ್ರೆ ಮನೆಯಾಗಿದ್ದ ಇಷ್ಟ ಭಾಳ ಆದ್ರೆ ಹೇಳ, ಭಾಳ ಆದ್ರೆ ನೀವು ಬೇರೆ ಬೇರೆ ಊರಿನವ್ರು ಈ ಊರಿಗೆ ಕೊಟ್ಟಿದ್ರು ಬೇರೆ ಊರ ಹೆಸ್ರು ಹೇಳ್ಬೋದು. ನೀವು ಬಂದ್ರಲ್ಲ ಈ ಊರಿಗೆ, ನೀವು ಬರಬೇಕಾದ್ರ ಮೂಲ ಕಾರಣ ತಾಯಿಯ ಗರ್ಭದೊಳಗಿದ್ದ ಬಂದ್ರಿ, ಹೌದಿಲ್ರಿ? ತಾಯಿಯ ಗರ್ಭಕ್ಕೆ ಎಲ್ಲಿದ್ದ ಬಂದ್ರಿ? ತಂದೆಯ ಗರ್ಭದಿಂದ. ತಂದೆಯ ಗರ್ಭಕ್ಕೆ ಎಲ್ಲಿದ್ದ ಬಂದ್ರಿ ಅಂದರೆ ಭೂಮಿ ಮ್ಯಾಲಿನ ಬೆಳೆದಂಥ ಅನ್ನವನ್ನು ತಿಂದು, ಹೌದಿಲ್ರಿ? ಅನ್ನದಲ್ಲಿ ಔಷಧಿ ಸಸ್ಯ ಏನೇನು ಹೇಳ್ಯಾರ ಅವರು, ಆ ಭೂಮಿಯೊಳಗೆ ಬೆಳೆದಿರ್ತಕ್ಕಂಥ ಅನ್ನವನ್ನು ತಿಂದು ತಂದೆಯ ಗರ್ಭಕ್ಕೆ ಬಂದ್ರಿ. ಆ ಭೂಮಿಗೆ ಎಲ್ಲಿದ್ದ ಬಂದ್ರಿ? ಮನುಷ್ಯರಿ ಜೀವ ಬರ್ಬೇಕಾದ್ರೆ ಎಲ್ಲಿಂದ ಬರ್ತದೆ? ಮೂಲ ಕಾರಣ ಪಕ್ಕಾ ಗೊತ್ತಾಗಬೇಕು. ಭೂಮಿಗೆ ಎಲ್ಲಿಂದ ಬಂದ್ವಿ ಅಂದರೆ ನೀರಿನಿಂದ ಬಂದ್ರಿ, ಜಲದಿಂದ. ಜಲಕ್ಕೆ ಎಲ್ಲಿಂದ ಬಂದ್ರಿ ಅಂದ್ರೆ ಅಗ್ನಿಯಿಂದ ಬಂದೀವು. ಅಗ್ನಿಯಿಂದ ಎಲ್ಲಿಗೆ ಬಂದ್ರಿ ಅಂದ್ರೆ ಗಾಳಿಯಿಂದ ಬಂದೀವು, ವಾಯುವಿನೊಳಗಿದ್ದೀವಿ ಮೊದಲು. ವಾಯುವಿಗೆ ಎಲ್ಲಿಂದ ಬಂದೀವು ಅಂದ್ರೆ ಆಕಾಶದಿಂದ ಬಂದೀವು. ಆಕಾಶಕ್ಕೆ ಎಲ್ಲಿದ್ದ ಬಂದೀವು ಅಂದ್ರೆ ರಜಸತ್ವತಮಯುಕ್ತವಾಗಿರುವ ಪ್ರಕೃತಿ. ಅಲ್ಲಿ ಅದಕ್ಕೆ ಎಲ್ಲಿದ್ದ ಬಂದೀವು ಅಂದರೆ ಮಾಯಾ. ಮಾಯಾಕ್ಕೆ ನಾವು ಎಲ್ಲಿದ್ದ ಬಂದೀವು ಅಂದರೆ ಮೂಲ ಬ್ರಹ್ಮ. ಗೊತ್ತಾತನ್ರಿ? ನಾವು ನೀವೆಲ್ಲದು ಎಲ್ಲಿದ್ದ ಬಂದೀವು? ಮನೆಯಾಗಿದ್ದ, ತಾಯಿ ಹೊಟ್ಟೆಯಾಗಿದ್ದ ಅಲ್ಲ, ಆ ಬ್ರಹ್ಮದಿಂದ ಬಂದೀವು. ಆ ಬ್ರಹ್ಮದ ಅರಿವಿಗಿಂತಲೂ ಬೇರೆ ಯಾವುದಾದ್ರೂ ಅದ ಅಂದ್ರೆ ಇಲ್ಲ. ಅದಕ್ಕೆ ನಾಲ್ಕು ಜ್ಞಾನಗಳನ್ನು ಹೇಳಿಕೊಂಡು ಬಂದರು, ಅದನ್ನೇ ಮಾಡ್ಕೋಬೇಕು. ಒಂದು ಬ್ರಹ್ಮ ತಿಳಿಬೇಕಾಗಿತ್ತಂದರೆ ಒಂದು ಪರೋಕ್ಷ ಬ್ರಹ್ಮಜ್ಞಾನ, ಎರಡನೇದು ಅಪರೋಕ್ಷ ಬ್ರಹ್ಮಜ್ಞಾನ, ಮೂರನೇದ್ದು ಅದೃಢ ಅಪರೋಕ್ಷ ಬ್ರಹ್ಮಜ್ಞಾನ, ನಾಲ್ಕನೇದ್ದು ದೃಢ ಅಪರೋಕ್ಷ ಬ್ರಹ್ಮಜ್ಞಾನ. ಪರೋಕ್ಷ ಬ್ರಹ್ಮಜ್ಞಾನ ಅಂದರೆ ಸಚ್ಚಿದಾನಂದ ಸ್ವರೂಪ ಪರಬ್ರಹ್ಮ ಒಬ್ಬನು ಇರುತ್ತಾನೆ. ಇದು ಎರಡನೇದ ಸಚ್ಚಿದಾನಂದ ಸ್ವರೂಪವಾಗಿರುವ ಪರಬ್ರಹ್ಮನೇ ನಾನು, ಇದು ಅಪರೋಕ್ಷ ಬ್ರಹ್ಮಜ್ಞಾನ. ಇನ್ನು ಅದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಅಂದರೆ ಸಂಶಯ ವಿಪರೀತ ಭಾವನೆ ಸಹಿತವಾಗಿ ಬ್ರಹ್ಮಾತ್ಮರ ಏಕತ್ವ ನಿಶ್ಚಯಕ್ಕೆ ಅದೃಢ ಬ್ರಹ್ಮಜ್ಞಾನ ಅಂತ ಕರಿತಾ ಇದ್ದಾರೆ. ಇನ್ನು ಕೊನೆಯದ್ದು ಯಾವುದು ಅಂದ್ರೆ ಇದು ಬ್ರಹ್ಮನನ್ನು ತಿಳಿದುಕೊಡುವುದು, ಮೋಕ್ಷಕ್ಕೆ ಒಯ್ಯುವಂಥದ್ದು ದೃಢ ಅಪರೋಕ್ಷ ಬ್ರಹ್ಮಜ್ಞಾನ. ಯಾವುದು ಅಂದರೆ ಸಂಶಯ ವಿಪರೀತ ಭಾವನೆ ರಹಿತವಾಗಿ ಬ್ರಹ್ಮಾತ್ಮರ ಏಕತ್ವ ನಿಶ್ಚಯಕ್ಕೆ ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಅಂತಾರ. ಅದಕ್ಕೆ ನಾವು ಜೀವನಲ್ಲಿ ಹೊಡೆದೋಡಿಸುವುದು ಯಾವುದು ಅಂದರೆ ಸಂಶಯವನ್ನು ಹೊಡೆದೋಡಿಸುವುದು. ಗಂಡ ಹೆಂಡತಿಗೆ ಸಂಶಯ ಬಂದಿತ್ತಂತ್ರಿ, ಇದು ಒಂದೇ ಸೆಕೆಂಡ್. ಹೆಂಡತಿ ಗಂಡನ ಮೇಲೆ ಸಂಶಯ ಮಾಡ್ತಾ ಇದ್ಲು. ದೊಡ್ಡ ಹಬ್ಬ ಬಂತು, ಪತ್ರ ಬರೆದ್ರಿ. ದೊಡ್ಡ ಹಬ್ಬ ಬಂತು, ಪತ್ರ ಬರೆದ್ರು. ಪತ್ರ ಬರೆದಗಳೇ ತವ್ರ ಮನೆಗೆ ಹೋಗ್ಬೇಕು ಅನ್ನೋ ಆಸೆ ಆತು. ಮದುವೆಯಾಗಿ 6 ತಿಂಗಳಾಗಿತ್ತು. ಗಂಡನ ಬಿಟ್ಟು ಹೋಗ್ಬೇಕಾದ್ರೆ ದೊಡ್ಡ ಸಂಶಯ, ಎಲ್ಲಿ ಹೊಕ್ಕತ್ತೋ ಏನೋ, ಏನು ಮಾಡ್ತತೋ, ಕುಡಿಯಾಕ ಹೊಕ್ಕತ್ತೋ, ಇಸ್ಪೇಟ್ ಆಡಕ್ಕೆ ಹೊಕ್ಕತ್ತೋ, ಎಲ್ಲಿ ಹೊಕ್ಕತ್ತೋ, ಏನು ಮಾಡ್ತತೋ, ನಾ ಬಿಟ್ಟು ಹೋದ್ರ ಗತಿ ಹೆಂಗ ಅಂತ ಆಕಿಗೆ ಸಂಶಯ ಬತ್ರಿ. ಆದರೂ ಹೋಗಬೇಕಂತ ತೀರ್ಮಾನ ಮಾಡಿ ನಾ ತವ್ರ ಮನೆಗೆ ಹೋಗಿ ಬರ್ತೇನೆ ರೀ 4 ದಿನ ಅಂದ್ಲಾಕಿ. ಆಯಿತು ಹೋಗು ಅಂದ. ಆದ್ರೂ ಬಂದ್ಲಾಕಿ ಮರುದಿನ ಗುಡಿಗೆ ಹೋಗೋ ದಿನ ಬಂದು ರಂಗನಾಥನ ಗುಡಿಗೆ ಬಂದ ಆ ಪೂಜಾರಿ ಕೈ ಮುಗಿದ್ಯಪ್ಪ, ಒಂದು 4 ದಿವಸ ಈ ಗಂಟಿ ಬಾಡಿಗೆ ಕೊಡು ನನಗೆ ಅಂದ್ಲಾಕಿ. ಗುಡಿಯಾಗ ಕಟ್ಟಿರ್ತಾರಲ್ರಿ. ಯಾಕಯ್ಯವ್ವ ಇದೇನು ಹೊಸಾದಾತಲ್ಲ, ಇಲ್ಲಪ್ಪ ನಿನಗೇನಾರ ಕೊಡ್ತೀನಿ ಅಂದ್ಗಳೇ ತೊಗೊಂಡು ಹೋಗ್ಯವ ಅಂತ ಒಂದು ಗಂಟಿ ತೆಗೆದು ಕೊಟ್ಟ, ಮನೆಗೆ ತೊಗೊಂಬ ಅಂದಳು. ಬಂದು ಏನು ಮಾಡಿಲ್ಲ ಅಂದ್ರೆ ಜಗಲಿ ಮ್ಯಾಲೆ ಇಟ್ಟಳ್ರಿ ಅದನ್ನು. ಇಟ್ಟ ಗಂಡ ಹೇಳಿದಳ್ರಿ ಆಕಿ, ನೀನು ನಾ ಯಾವಾಗ ಫೋನ್ ಹಚ್ತೀನಿ ಅವಾಗ ಇದನ್ನು ಬಾರಿಸ್ಬೇಕು ನೋಡು ಅಂದ್ಲಾಕಿ. ಅಂದ್ರೆ ನೀ ಮನ್ಯಾಗದಿ ಅಂತ ಅರ್ಥ ಇಲ್ಲ ಅಂದ್ರೆ ಎಲ್ಲಾರ ಹೋಗಿ ಅಂತ ತಿಳ್ಕೊತೀನಿ ನಾನು. ಆಯಿತು ಆಯಿತು ಅಂದ. ಇನ್ನ ಬಸ್ ಹತ್ತಿ ಹೋದಳ್ರಿ. ಇನ್ನ ಈ ಅಣಗಾಡಿ ಕತ್ರಿ ಮುಟ್ಟಿದ್ಲು, ಹಲೋ ಅಂದಳ್ರಿ. ಯಾಕ ಎಲ್ಲದಿ? ಮನ್ಯಾಗ ಅದೀನಿ. ಗಂಟಿ ಬಡಿ ಅಂದ್ಲಾಕಿರಿ. ಡನ್ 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 ಬಡಿತಾ ಆರಾಮಾತು. ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಹಚ್ಚಿದ್ಲು, ಹೊಡಿಯಾಕ ಹತ್ತಿದ್ಲು. ಅವ ಹೊಡಿಯಾಕ ಹತ್ತಿದ. ತವ್ರ ಮನೆ 4 ದಿನ ಹಂಗ ಒಂದು ತಾಸಿಗೊಮ್ಮೆ ಗಂಟಿ ಹೊಡಿದ ಗಂಟಿ ಹೊಡಿದ. ತವ್ರ ಮನ್ಯಾಗ 4 ದಿವ್ಸ ಇದ್ದು ಹೊಳ್ಳಿ ಬಂದಳ್ರಿ. ಬಂದು ನೋಡ್ತಾಳ, ಅದು ಕೀಲಿ ಹಾಕಿತ್ರಿ ಮನಿ. ಅದ ಮನಿ ಕೀಲಿ ಹಾಕಿತ್ತು. ಎದಿನ ಡಬ್ ಅಂತ ಆಕಿಗೆ. ಯಾ ಮಗ್ಗಲ ಮನೆ ಆಕಿನ ಕರೆದ್ಲು, ಯಾಕಯ್ಯವ್ವ ನನ್ನ ಗಂಡ ಎಲ್ಲಿ ಅದ, ದಿನ ಗಂಟಿ ಬಾರಿಸ್ತಾ ಇದ್ದ, ಎಲ್ಲಿ ಹೋಗ್ಯಾನ ಅಂದಗಳೇ ಆಕಿ ಮಗ್ಗಲ ಮನೆ ಯಾಕ ಅಂದಳು. ಯವ್ವ ನಿಮ್ಮ ಮುಂದೆ ಏನು ಬಸ್ ಹತ್ತಿ ಹೋದಲ್ಲ, ಆ ಗಂಟಿ ಕೊಳ್ಳ ಕಟ್ಕೊಂಡು ಅವತ್ತ ಊರು ಬಿಟ್ಟ ನಾವ ಅಂದ್ರತ್ತಾಕಿ. ಹಿಂಗೆ ಸಂಶಯ ಮಾಡಿದ್ರಿ ಅಂದ್ರೆ ಏನು ಮಾಡಲಿಕ್ಕೆ ಆಗ್ತದೆ? ಅದಕ್ಕೆ ಸಂಶಯ ವಿಪರೀತ ಭಾವನ ರಹಿತವಾಗಿ ಬ್ರಹ್ಮಾತ್ಮರ ಏಕತ್ವ ನಿಶ್ಚಯಕ್ಕೆ ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಅಂತಾರ. ನಾವು ಮಾತಾಡೋದ್ರ ದೊಡ್ಡವ್ರು ಬಂದಾಗ ಅಪ್ಪಗಳಿಗೆ 1-2 ಮಿನಿಟ್ ಹೆಚ್ಚಾದ್ರೂ ನಾ ಕ್ಷಮೆಯನ್ನು ಮಾಡಿಕೊಂಡು ನೀವೇನು ಚಿಂತೆ ಮಾಡಬೇಡ, ದಿನ 11ಕ್ಕೆ ಮುಗಿಸು ಅಪ್ಪ ಅವ್ರದ್ದು 2 ತಾಸು ಮಾತನಾಡುವವರಿದ್ದಾರೆ. ಆದ ಕಾರಣ ಪೂಜ್ಯ ಮಾತೋಶ್ರೀ ಅವರು ಕೂಡ ನಮ್ಮ ಬಹಳ ಅನುಭಾವಿಗಳು, ದಿವ್ಯ ಇದು ನಮ್ಮ ಇವರು ನಿಮ್ಗೆ ಕೊಟ್ಬಿಟ್ರಿ. ಹಾಂ, ಪೂಜ್ಯರು ಆಗಿರ್ತಕ್ಕಂಥ ಪ್ರವಚನ ಪ್ರವೀಣೆ ಮತ್ತು ಸಾಹಿತ್ಯಗಳನ್ನು ಬಹಳ ಬಸವ ಚಿಂತನವನ್ನು ಮಾಡಿರ್ತಕ್ಕಂಥವ್ರು. ಅಪ್ಪ ಅವರಿಗೆ ಬಹಳ ಇವತ್ತು ಅಪ್ಪ ಅವ್ರನ್ನ ಈ ಒಂದು ಸಣ್ಣ ಗ್ರಾಮಕ್ಕೆ ತರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶ್ರೀದೇವಿ ಅಮ್ಮನವರು ತಮ್ಮ ಅನುಭವಾಮೃತವನ್ನು ಸಭೆಗೆ ದಯಪಾಲಿಸಲು ಅವರಲ್ಲಿ ಪ್ರಾರ್ಥನೆ.